Hi guys, welcome to my channel. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಮದ್ದೂರು ಬಸ್ ನಿಲ್ದಾಣ ಆಗಿದ್ದೀವಿ. ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಫಸ್ಟ್ ಒನ್ ಇಲ್ಲಿ ಗಾಡಿ ಹೋಗ್ತಾ ಇದೆ. ಗಾಡಿ ಆಲ್ರೆಡಿ Bengaluru ಮೈಸೂರು ಗಾಡಿ, Bengaluru ರಾಮನಗರ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು, ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್, ಬಿ ಎಸ್ ತ್ರೀ ಗಾಡಿ, Bengaluru ಮೈಸೂರು ಗಾಡಿ ಹೋಗ್ತಾರೆ ಗಾಡಿ. ಅದಾಗ ಇಲ್ಲಿರೋ ಗಾಡಿ Bengaluru ಕೊಳ್ಳೇಗಾಲ ಗೇರು ಮಾಳಂ ಅಂತ ನೋಡಿ, ಗೇರು ಮಾಳಂ ವಯಾ ರಾಮನಗರ, ಮಳವಳ್ಳಿ, ಒಡೆಯರ್ಪಾಳ್ಯ, ಕೊಳ್ಳೇಗಾಲ, ಗೇರುಮಾಳಂ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಮಂಡ್ಯ ಗಾಡಿ ನೋಡಿ, Bengaluru ಮಂಡ್ಯ ನೋಡಿ, Bengaluru ಮಂಡ್ಯ. ಆಮೇಲೆ ಪಕ್ಕದಲ್ಲಿ ಟಿ ಸದ್ದಂ Bengaluru ವಯಾ ಚಿಂತಾಮಣಿ, ಮಳವಳ್ಳಿ, ಶಿವನಸಮುದ್ರ, ದರ್ಗಾ, Bengaluru, ಟಿ ಸದ್ದಂ Bengaluru ಚಿಂತಾಮಣಿ. ಹಿಂದ್ಗಡೆ ಚಿಂತಾಮಣಿ Bengaluru ನಾನ್ ಸ್ಟಾಪ್ ಗಾಡಿ ಇದೆ ಬೋರ್ಡು. ಅಲ್ಲಿ ಬೋರ್ಡ್ ನೋಡಿದ್ರೆ ಟಿ ಸದ್ದಾಮ್ ಅಂತ ಇದೆ. ಇದು ಟಿ ಸದ್ದಾಮ್ ಈ ಕಡೆ ಎಲ್ಲಿ ಬರುತ್ತೋ ಅರ್ಥ ಆಗಿಲ್ಲ. ನೋಡಿ, ಇಲ್ಲಿ ಕಾಣಿಸ್ತಿರೋದು Bengaluru ಮೈಸೂರು ಹುಣಸೂರು ಗಾಡಿ, ಹುಣಸೂರು ಡಿಪೋ ನೋಡಿ ಫ್ರೆಂಡ್ಸ್, Bengaluru ಗ್ರಾಮಾಂತರ ವಿಭಾಗ, ಹುಣಸೂರು ಡಿಪೋ, Bengaluru ಮೈಸೂರು ಹುಣಸೂರು ಇಲ್ಲಿರೋ ಗಾಡಿ. ಹಾಗಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಿರೋದು ಮೈಸೂರು Bengaluru ಗಾಡಿ, ಮಂಡ್ಯ ವಿಭಾಗ, ಮಂಡ್ಯ ಡಿಪೋ, ಮೈಸೂರು Bengaluru ಗಾಡಿ, ರಾಮನಗರ, ಮದ್ದೂರು, ಚನ್ನಪಟ್ಟಣ, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು. ನೋಡಿ, ಅಲ್ಲೊಂದು ಇಲ್ಲೊಂದು ಆಗ್ತಾಯಿದ್ದಾರೆ ಗಾಡಿ ಗ್ರಾಮಾಂತರ ಸಾರಿಗೆ ಅಂತ ಅವ್ರ ಲೆಕ್ಕಕ್ಕೆ. bus stand ಸುಮಾರಾಗಿದೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ಸೈಡ್ ಮಾತ್ರ ಈ ಬಸ್ ಸ್ಟ್ಯಾಂಡಿಗೆ ಗಾಡಿಗಳು ಒಳಗೆ ಬರೋದು. ಯಾವುದಪ್ಪ ಅಂದರೆ ಈ Bengaluru ಇಂದ ಮೈಸೂರು ಕಡೆ ಏನು ಹೋಗ್ತಾವಲ್ಲ ಆ ಗಾಡಿಗಳು ಮಾತ್ರ ಒಳಗಡೆ ಬರ್ತವೆ. ಈ ಮೈ ಬೆ ಮೈಸೂರಿಂದ Bengaluru ಕಡೆ ಹೋಗೋವೆಲ್ಲ ಆ ಕಡೆ ರೋಡ್ ಬಾಜಲ್ಲಿ ಆಗ್ತದೆ ಗಾಡಿ. ಯಾಕಂದರೆ ಅದು ಹೈವೇ ಸೆಂಟ್ರಲ್ ಬೇರೆ ಇದೆ, ಗಾಡಿ ಕ್ರಾಸ್ ಮಾಡೋಕೆ ಮಾಡ್ಬೋದು. ಬಟ್ ಕೆಲವು ಗಾಡಿಗಳು ಯಾವುದು ಮಾಡ್ತಾಯಿಲ್ಲ, ಹಾಗೆ ನಂಗೆ ಹೊರಗಡೆ ಹೋಗ್ತಿದ್ದಾರೆ. ನೋಡಿ, ಇಲ್ಲಿರೋಲ್ಲ ಗ್ರಾಮಾಂತರ ಸಾರಿಗೆ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಊಟಿ ಮೈಸೂರು Bengaluru ಗಾಡಿ ನೋಡಿ, ಮಂಡ್ಯ ಡಿಪೋ, ಮಂಡ್ಯ ವಿಭಾಗ, ಮಂಡ್ಯ ಡಿಪೋ, ಊಟಿ ಮೈಸೂರು Bengaluru ಗಾಡಿ, ವಯಾ ಊಟಿ, ಗುಂಡ್ಲುಪೇಟೆ, ಮೈಸೂರು, ಶ್ರೀರಂಗಪಟ್ಟಣ, ಮದ್ದೂರು, ಚಂದ ಚನ್ನಪಟ್ಟಣ, ರಾಮನಗರ, Bengaluru ಗಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾರೆ ಮಂಡ್ಯ ವಿಭಾಗ, ಮಂಡ್ಯ ಡಿಪೋ ನೋಡಿ, ಊಟಿ ಮೈಸೂರು Bengaluru ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ನೋಡಿ, ಈಗ ಬಂದು ಎರಡು ಗಾಡಿ ಬಂದು ನೋಡಿ, ಅಲ್ಲಿ ಬಂದಿದೆ ಗಾಡಿ. ಇವಾಗ ನಾ ಬಂದು ಜಸ್ಟ್ ಗಾಡಿ ಇದು Bengaluru ಮೈಸೂರು ಗಾಡಿ ನೋಡಿ. ಇಲ್ಲಿ ಬಂದರೆ ಮಂಡ್ಯ ವಿಭಾಗ, ಅದನ್ನು ಮಂಡ್ಯ ಡಿಪೋ ಗಾಡಿನೇ, Bengaluru ಮೈಸೂರು ಗಾಡಿ ಇಲ್ಲಿ ಬಂದಿರೋದು, ಜಸ್ಟ್ ಈಗ ಬಂದಿದೆ. Bengaluru ರಾಮನಗರ, ಚನ್ನಪಟ್ಟಣ, ಮದ್ದೂರು, ಶ್ರೀರಂಗಪಟ್ಟಣ, ಮಂಡ್ಯ, ಮೈಸೂರು ಅಲ್ಲಿ ಕಾಣಿಸ್ತಾರೆ ಗಾಡಿ. ಈಗ ಒಂದು ಎರಡು ಗಾಡಿ ಬಂದಿದೆ ಇಲ್ಲಿ.
ಆಲ್ಮೋಸ್ಟು ಗ್ರಾಮಾಂತರ ಸಾರಿಗೆ ಜಾಸ್ತಿ ಇಲ್ಲಿ. ಮೇಲೆ ಹೈವೇ ಹೈವೇನೇ ಮೇನ್ ಇದೆ ಆ್ಯಕ್ಚುಲಿ. ಬಟ್ ನಾನ್ ಸ್ಟಾಪ್ ಗಾಡಿಗಳೆಲ್ಲ ಏನು ಮಾಡ್ತವೆ, ಇಲ್ಲಿ ಇದು ಫ್ಲೈಓವರ್ ಇದೆ, ಫ್ಲೈಓವರ್ ಮೇಲೆ ಹೊರ್ಟೋಗ್ಬಿಡ್ತವೆ. ನಾರ್ಮಲ್ ಗಾಡಿಗಳು ಆ ಕಡೆ ಮೈಸೂರು ಕಡೆಯಿಂದ ಬರೋ ನಾರ್ಮಲ್ ಗಾಡಿಗಳು ನೋಡಿ ಅಲ್ಲಿ ಹೊರಗಡೆ ಕಾಣಿಸ್ತದೆ ನಿಮಗೆ. ಅಲ್ಲಿ ಅಲ್ಲೇ ಹೊರಗೆ ರೋಡಲ್ಲಿ ಹಾಕಿ ಹಂಗೆ ಹೊರಟೋಗ್ಬಿಡ್ತಾರೆ. ಅಲ್ಲಿ ಕಾಣಿಸ್ತದೆ ನೋಡಿ ಫ್ರೆಂಡ್ಸ್, ಅದು ಹೊರಗಡೆ ಹಾಕಿರೋದು ಗಾಡಿ, ಅಲ್ಲಿಂದ ಅಲ್ಲೇ ಹಂಗೆ ಪಾಸ್ ಆಗಿಬಿಡ್ತಾರೆ ಗಾಡಿ. ಇನ್ನು ಈ ಕಡೆ ಗಾಡಿ ಮಾತ್ರ ವೇಸ್ಟ್ ಬರ್ತದೆ ನೋಡಿ. ಇಲ್ಲಿ ಚಾಲಕರ ಮಾತ್ರ ನಿಗದಿತ ಅಂತ ಹೇಳ್ಬಿಟ್ಟು ಮದ್ದೂರು ಡಿಪೋ ಗಾಡಿ ಇದು. ಮೋಸ್ಟ್ಲಿ ಇದು Tumakuru ಗಾಡಿನೇ, ಮದ್ದೂರು Tumakuru ಗಾಡಿ ಫ್ರೆಂಡ್ಸ್. ಇದನ್ನು ಮದ್ದೂರು ಕುಣಿಗಲ್ Tumakuru ಗಾಡಿ. ಪಕ್ಕದಾಗಿರೋದನ್ನು ಮೈಸೂರು ಕುಣಿಗಲ್ Tumakuru ಗಾಡಿ, ಕುಣಿಗಲ್ ಡಿಪೋ ಗಾಡಿ. ಅದಾಗಿಂದ ಮತ್ತು ಇಲ್ಲೊಂದು ಎರಡು ಗಾಡಿ ಬಂದಿದೆ ಇವಾಗ ನೋಡಿ. ಇದು ಚೆಕಿಂಗ್ ಗಾಡಿ, ಇದು ಜೀಪು ಡಿವಿಷನ್ ಆಫೀಸರ್ ಚೆಕಿಂಗ್ ಅದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರ ಗಾಡಿ ಮದ್ದೂರು ಬೆಸಗರಹಳ್ಳಿ ಕೊಪ್ಪ ಕೌಡಿ ಕೌಡ್ಲಿ ಇಲ್ಲಿ ಬಂದಿರೋ ಗಾಡಿ ನೋಡಿ. ಸ್ವಲ್ಪ ಇಲ್ಲಿ ಒಳಗಡೆ ಅಲ್ವಾ ಬ್ಲ್ಯಾಕ್ ಬರುತ್ತೆ ನೋಡಿ, ಈ ಕ್ಲಿಯರ್ ಎಷ್ಟು ಕಾಣಿಸುತ್ತೆ ಬೋರ್ಡು ಕಾಣಿಸ್ತದೆ ಅನ್ಕೊಂತೀನಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂಡ್ಯ ಇವಾಗ ಪಾಂಡವಪುರ ಡಿಪೋ ಗಾಡಿ ಇದು. ಪಾಂಡವಪುರ ಮಣ್ಣು ಮದ್ದು ಮದ್ದೂರು ನೋಡಿ, ಪಾಂಡವಪುರ ಮದ್ದೂರು ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಪಾಂಡವಪುರ ಮದ್ದೂರು, ಮಂಡ್ಯ ಇವಾಗ ಮದ್ದೂರು ಡಿಪೋ ನೋಡಿ. ಅಲ್ಲಿ ಮೇಲೆ ಕೂಡ ಹೋಗ್ತಾರೆ ಎರಡು ಅಶ್ವಮೇಧ ಗಾಡಿ ಹೋಗ್ತಾ ಇದಾವೆ ಫ್ಲೈಓವರ್ ಮೇಲೆ. ನಾನ್ ಸ್ಟಾಪ್ ಗಾಡಿ ನೋಡಿ, Bengaluru ಮೈಸೂರು ನಾನ್ ಸ್ಟಾಪ್ ಗಾಡಿ ಹೋಗ್ತಾ ಇರೋದು, ಫ್ಲೈಓವರ್ ಮೇಲೆ ಹೋಗ್ತಾರೆ ಎರಡು ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇಲ್ಲೊಂದು ಕಾಣಿಸ್ತದಿಲ್ಲ ಗಾಡಿ, ಗ್ರಾಮಾಂತರ ಸಾರಿಗೆ ಇದು ಕಾಣಿಸ್ತಾ ಇರೋದು. ಮದ್ದೂರು ಕೊಪ್ಪ ನೋಡಿ ಇದು ಗಾಡಿ, ಮದ್ದೂರು ಕೊಪ್ಪ ವಯಾ ಬೆಸಗರಹಳ್ಳಿ ಕಾಣಿಸ್ತಾ ಇರೋದು. ಮಂಡ್ಯ ಭಾಗ ಮದ್ದೂರು ಡಿಪೋ ನೋಡಿ, ಮದ್ದೂರು ಕೊಪ್ಪ ಗಾಡಿ ಬಂದಿರೋದು ನೋಡಿ. ಆಮೇಲೆ ಇಲ್ಲಿ ಈಗ ಜಸ್ಟ್ ಬಂದು ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದೆ Tumakuru ಮೈಸೂರು Tumakuru ಗಾಡಿ ನೋಡಿ, ಜಸ್ಟ್ ಈಗ ಬಂದಿದೆ ಗಾಡಿ. Tumakuru ಮೈಸೂರು Tumakuru ಗಾಡಿ ಇಲ್ಲಿ ಹೋಗ್ತಾ ಇರೋದು. Tumakuru ಕುಣಿಗಲ್ಲು ಮದ್ದೂರು ಮಂಡ್ಯ ಮೈಸೂರು, Tumakuru ಮೈಸೂರು ಗಾಡಿ ಹೋಗ್ತಾ ಇರೋದು, ಜಸ್ಟ್ ಈಗ ಬಂದಿರೋ. ಆಮೇಲೆ ಇಲ್ಲೊಂದು ಗಾಡಿ ಬರ್ತಾ ಇದೆ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ, Bengaluru ಗುಂಡ್ಲುಪೇಟೆ ಗಾಡಿ ನೋಡಿ ಬರ್ತಾರೆ. ಇಲ್ಲಿ ಬರ್ತಾ ಇದೆ ಅಲ್ಲಿ ನಿಮ್ಮಿಂದ Bengaluru ಗುಂಡ್ಲುಪೇಟೆ, Bengaluru ಚಾಮರಾಜನಗರ ಗುಂಡ್ಲುಪೇಟೆ ನೋಡಿ ಇಲ್ಲಿ ಬರ್ತಾ ಇರೋದು. Bengaluru ಚಾಮರಾಜನಗರ ಗುಂಡ್ಲುಪೇಟೆ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಇವಾಗ ಆಲ್ರೆಡಿ Tumakuru ಗಾಡಿ ಹೋಗ್ತಾ ಇದೆ ಇವಾಗ, Tumakuru ಮೈಸೂರು ಗಾಡಿ ಇದು. Tumakuru ಮೈಸೂರು ಸಾಕಷ್ಟು ಗಾಡಿ ಇದೆ ಒಳಗಿನ ರೂಟಲ್ಲಿ ಇದು. ಮದ್ದೂರು, ಮದ್ದೂರಿಂದ ಕುಣಿಗಲ್ಲು ಕೋ ಈ ಥರ ಈ ರೂಟಲ್ಲಿ ಹೋಗ್ತಾ ಇದೆ ಗಾಡಿಗಳು. ಸಿಕ್ಕಾಪಟ್ಟೆ ಗಾಡಿ, ಎವ್ರಿ ಒಂದು ಹಾಫ್ ಆನ್ ಅವರ್ಗೊಂದು ಗಾಡಿಗಳು ಇದ್ದಾವೆ ಈ ರೂಟಲ್ಲಿ.
ಜಸ್ಟ್ ನೋಡಿ ಇಲ್ಲಿಂದ ಗಾಡಿ ಬಿಟ್ಟು Bengaluru ಚಾಮರಾಜನಗರ ಗುಂಡ್ಲುಪೇಟೆ ಗಾಡಿ ನೋಡಿ. ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ. ಆಲ್ರೆಡಿ ಒಂದು ಗಾಡಿ ಹೋಯ್ತು, ಇದು ಎರಡನೇ ಗಾಡಿ ನೋಡಿ ಫ್ರೆಂಡ್ಸ್. ಇದು Bengaluru ಚಾಮರಾಜನಗರ ಗುಂಡ್ಲುಪೇಟೆ ಗಾಡಿ, ಗುಂಡ್ಲುಪೇಟೆ ಗಾಡಿ ಡಿಪೋ ಗಾಡಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಅದಾಗಿ ಹಿಂದ್ಗಡೆ ಬಂದ್ಬಿಟ್ಟು ಟಿ ನರಸೀಪುರ Bengaluru ಗಾಡಿ ಬಂದಿದೆ ನೋಡಿ. ಇನ್ನೊಂದು ಗಾಡಿ ಟಿ ನರಸೀಪುರ Bengaluru ಇಲ್ಲಿರೋ ಗಾಡಿ ನೋಡಿ. ನಂಜನಗೂಡು ಟಿ ನರಸೀಪುರ Bengaluru ಗಾಡಿ ನೋಡಿ ಫ್ರೆಂಡ್ಸ್. ಇದು ಗಾಡಿ ನಂಜನಗೂಡು ಟಿ ನರಸೀಪುರ Bengaluru ವಾಯ ಮಳವಳ್ಳಿ ಮದ್ದೂರು ರಾಮನಗರ ನೋಡಿ. ಅದಾಗಿಂದ ಇಲ್ಲೊಂದು ಗಾಡಿ ಬಂದಿದೆ ಇವಾಗ ಒಂದು ಗಂಟೆ ಹತ್ತು ನಿಮಿಷ ಟೈಮ್ ಫ್ರೆಂಡ್ಸ್. ಇವಾಗ ಬಂದಿರೋ ಗಾಡಿ ಆನೇಕಲ್ ಡಿಪೋ ಗಾಡಿ, ಆನೇಕಲ್ ಭಾಗಮಂಡಲ ಗಾಡಿ ನೋಡಿ. ಭಾಗಮಂಡಲ, ಆನೇಕಲ್ ಭಾಗಮಂಡಲ ನೋಡಿ. ಜಸ್ಟ್ ಇಲ್ಲಿ ಬಂದಿರೋ ಗಾಡಿ ಆನೇಕಲ್ Bengaluru ರಾಮನಗರ ಚನ್ನಪಟ್ಟಣ ಮದ್ದೂರು ಮಂಡ್ಯ ಶ್ರೀರಂಗಪಟ್ಟಣ ಮೈಸೂರು ಮಡಿಕೇರಿ ಕುಶಾಲನಗರ ಭಾಗಮಂಡಲ ನೋಡಿ ಗಾಡಿ. ಆನೇಕಲ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಜಸ್ಟ್ ಈಗ ಬಂದಿರೋ ಗಾಡಿ ತಲಕಾವೇರಿ ಎಕ್ಸ್ಪ್ರೆಸ್ ಅಂತ ಹೇಳಿ ಗಾಡಿ ಇದು ನೋಡಿ. ವಾಯ ನೋಡಿ ಇಲ್ಲಿದೆ ನೋಡಿ. ನಿಲ್ತು ನಿಲುಗಡೆ ಚರಂ ಚಾನ್ ಅಂತ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು Bengaluru ಮೈಸೂರು ಮೈಸೂರು ಹಾಸನ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಹುಣಸೂರು ಗಾಡಿ. ನೆಕ್ಸ್ಟ್ ಇಲ್ಲಿ ಎರಡು ಗಾಡಿ ಇದೆ. ಎರಡು ಗಾಡಿ ಬಂದ್ಬಿಟ್ಟು ಹುಣಸೂರು ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾ ಇರೋದು Bengaluru ಮೈಸೂರು ಹುಣಸೂರು ವಯಾ ರಾಮನಗರ ಮಂಡ್ಯ ಹುಣಸೂರು ಡಿಪೋ, ಮೈಸೂರು ಗ್ರಾಮಾಂತರ ವಿಭಾಗ ಹುಣಸೂರು ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು Bengaluru ಮೈಸೂರು ಹುಣಸೂರು. ನೆಕ್ಸ್ಟ್ ಇಲ್ಲಿ ಬಂದ್ರೆ ಅಶ್ವಮೇಧ ಕ್ಲಾಸಿಕ್ ಗಾಡಿನ, ಇದನ್ನು ಸೇಮ್ Bengaluru ಮೈಸೂರು ಹುಣಸೂರು ಗಾಡಿ ನೋಡಿ. ಹುಣಸೂರು ಡಿಪೋ ಗಾಡಿನ ಎರಡು ಎರಡಕ್ಕೆ ಎರಡು ಹುಣಸೂರು ಡಿಪೋನೇ. ಅದಾಗಿಂದ ಇಲ್ಲೊಂದು ಗಾಡಿ ಇದೆ ಗೌಡನಗೆರೆ ಮದ್ದೂರು ಅಂತ ಹೇಳಿ ಗ್ರಾಮಾಂತರ ಸಾರಿಗೆ ಇದು. ಗೌಡನಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ನೋಡಿ, ಫುಲ್ಲು ಮಂಡ್ಯ ಡಿಸ್ಟಿಕಲ್ಲೇ ಫೇಮಸ್ ದೇವಸ್ಥಾನ ಇದು. ಗೌಡನಗೆರೆ ಮದ್ದೂರು ಚಾಮುಂಡೇಶ್ವರಿ ದೇವಸ್ಥಾನದಿಂದ ಆಪರೇಟ್ ಆಗುತ್ತೆ ಗಾಡಿ. ಚಾಮುಂಡೇಶ್ವರಿ ದೇವಸ್ಥಾನ ಮಲಕುಪ್ಪೆ ಗೇಟ್ ಕೆಸರು ಇಲ್ಲಿ ಕಾಣಿಸ್ತಾರೆ ಗಾಡಿ. ಕಾಣಿಸ್ತಾ ಇದೆ ಅನ್ಕೊಂತೀನಿ ನಿಮ್ಗೆ. ಗೌಡನಗೆರೆ ಮದ್ದೂರು ಗಾಡಿ, ಮದ್ದೂರು ಚಾಮುಂಡೇಶ್ವರಿ ದೇವಸ್ಥಾನ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಮೈಸ್ ಮೈಸೂರು Tumakuru ಬಂದಿರೋ ಗಾಡಿ ಇಲ್ಲಿರೋದು ನೋಡಿ. ಮೈಸೂರು ಮದ್ದೂರು ಕುಣಿಗಲ್ Tumakuru ತುಮಕೂ Tumakuru ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಮೈಸೂರು ಮದ್ದೂರು ಕುಣಿಗಲ್ Tumakuru ಗಾಡಿ ಫ್ರೆಂಡ್ಸ್ ಇದು ಗಾಡಿ ಬಂದಿರೋದು Tumakuru ಫಸ್ಟ್ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಹುಣಸೂರು Bengaluru ಗಾಡಿ ಇದು. ಆಮೇಲೆ ಇಲ್ಲಿ ಮತ್ತೆ ಇನ್ನೊಂದು ಪಕ್ಕದಲ್ಲಿ Tumakuru ಮೈಸೂರು ಗಾಡಿ ಕುಣಿಗಲ್ ಡಿಪೋಯಿಂದ ನಾ ಅಶ್ವಮೇಧ ಕ್ಲಾಸಿಕ್ ಗಾಡಿ ಬಂದಿದೆ ನೋಡಿ ಎಷ್ಟು. ಆಮೇಲೆ ಇದು ನೋಡಿ ಊಟಕ್ಕೆ ಹಾಕಿದ್ದಾರೆ ಸೈಡು. ಹುಣಸೂರು Bengaluru ಗಾಡಿ, ಹುಣಸೂರು ಮೈಸೂರು ಶ್ರೀರಂಗಪಟ್ಟಣ ಮಂಡ್ಯ ಮದ್ದೂರು ಚನ್ ಚನ್ನಪಟ್ಟಣ ರಾಮನಗರ Bengaluru ಗಾಡಿ ನೋಡಿ. ಮೈಸೂರು ಗ್ರಾಮಾಂತರ ವಿಭಾಗ ಹುಣಸೂರು ಡಿಪೋ ಗಾಡಿ. ನೆಕ್ಸ್ಟ್ ಇಲ್ಲಿ ಬರ್ತಾ ಇರೋದು ಚಾಮರಾಜನಗರ ನೋಡಿ, Mysuru Chamarajanagar depot, sir Chamarajanagar depot ಮೈ Bengaluru ಮೈಸೂರು ಚಾಮರಾಜನಗರ ಗಾಡಿ ಹೋಗ್ತಾ ಇರೋದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ ಹೋಗ್ತಾ ಇರೋದು.
ನೋಡಿ ಇಲ್ಲಿ ಬಂದಿರೋದು ಈಗ Tumakuru ಕುಣಿಗಲ್ ಮದ್ದೂರು ಮಂಡ್ಯ ಮೈಸೂರು ಗಾಡಿ, ಕುಣಿಗಲ್ ಡಿಪೋ ನೋಡಿ, Bengaluru ವಿಭಾಗ ಕುಣಿಗಲ್ ಡಿಪೋ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಶಿವಮೊಗ್ಗ ಎಕ್ಸ್ಪ್ರೆಸ್ ಅಂತ ಸ್ಟಿಕರಿಂಗ್ ಇದೆ. ನೆಕ್ಸ್ಟ್ ಅದಾಗಿಂದ ನೋಡಿ ಈಗ ಮತ್ತೊಂದು ಇಲ್ಲೊಂದು ಗಾಡಿ Tumakuru ಗಾಡಿನೇ ಬಂದಿದೆ. ಇದನ್ನು Tumakuru ಮೈಸೂರು ಗಾಡಿನೇ. Tumakuru ಮೈಸೂರು ಗಾಡಿ ಸುಮಾರು ಗಾಡಿಗಳಿದ್ದಾವೆ ಇಲ್ಲಿ. Tumakuru ಮೈಸೂರು ಇದನ್ನು ಸೇಮ್ ರೂಟಲ್ಲಿ ಎರಡು ಗಾಡಿ ಹೋಗ್ತಾ ಇರೋದು. ಇದು ಕುಣಿಗಲ್ ಡಿಪೋನೇ ಇದನ್ನು. ನೆಕ್ಸ್ಟ್ ಇಲ್ಲಿ ಗಾಡಿ ಬಂದಿರೋದು ಇದು ಒಂದು ರಾಜಹಂಸ ಗಾಡಿ ಬಂದಿದೆ, Chitradurga ಹಿರಿಯೂರು ಮೈಸೂರು ಗಾಡಿ ಬಂದಿರೋದು ಇಲ್ಲಿ ನೋಡಿ. ಈಗ ರಿವರ್ಸ್ ಐತೆ ಇದನ್ನು ಗಾಡಿ ಆಲ್ರೆಡಿ. ಕಲ್ಲಿನ ಕೋಟೆ ಮೈಸೂರು ಕಡೆಗೆ ಅಂತ ಹಾಕಿದ್ದಾರೆ. Chitradurga ಡಿಪೋ ಗಾಡಿ ನೋಡಿ, ಎಷ್ಟೊಂದು ಕಟಾಕಟಿಯಲ್ಲಿ ಬರ್ತಾ ಇದ್ದಾನೆ ರಾಜಹಂಸ ಗಾಡಿ, Bengaluru ಗಾಡಿ ನೋಡಿ. ಮೈಸೂರು Tumakuru Chitradurga ವಯಾ ಮಂಡ್ಯ ಮದ್ದೂರು ಕುಣಿಗಲ್ ಹಿರಿಯೂರು Chitradurga ನೋಡಿ, ರಾಜಹಂಸ ಗಾಡಿ. ಮೈಸೂರು Tumakuru Chitradurga ಗಾಡಿ ನೋಡಿ, ರಾಜಹಂಸ ಗಾಡಿ, Chitradurga ಡಿಪೋ ಗಾಡಿ. ನೆಕ್ಸ್ಟ್ ನೋಡಿ ಇಲ್ಲಿರೋದು ಮೈಸೂರು ಮದ್ದೂರು ಮಂಡ್ಯ ಕುಣಿಗಲ್ ಗಾಡಿ ನೋಡಿ. ಇದು ಕುಣಿಗಲ್ ಡಿಪೋ ಅಂತ ಪಟಾಕತ್ತ. ಮೈಸೂರು ಮಂಡ್ಯ ಕುಣಿಗಲ್ ಮದ್ದೂರು ಮೈಸೂರು ಗಾಡಿ ನೋಡಿ. ಮೋಸ್ಟ್ಲಿ Tumakuru ಕುಣಿಗಲ್ಲು ಮಂಡ್ಯ ಮದ್ದೂರು ಮೈಸೂರು ಇರ್ಬೇಕದು, ಎರಡು ಕಡೆನೂ ಮೈಸೂರು ಅಂತ ಬರ್ತಾರೆ. Tumakuru ಮೈಸೂರು ಗಾಡಿ ಇದು, ಕುಣಿಗಲ್ ಡಿಪೋ ಅಂತ ಪಟಾಕತ್ತ ಫ್ರೆಂಡ್ಸ್ ಇದು ಗಾಡಿ. ಇದು ಬಿ ಎಸ್ ಫೋರ್ ಗಾಡಿ ನೋಡಿ ಇದು, Tumakuru ಮೈಸೂರು ಗಾಡಿ ವಯಾ Tumakuru ಕುಣಿಗಲ್ಲು ಮದ್ದೂರು ಮಂಡ್ಯ ಶ್ರೀರಂಗಪಟ್ಟಣ ಮೈಸೂರು ಗಾಡಿ ನೋಡಿ. ಇಲ್ಲಿ ಬರ್ತಾ ಇರೋದು ಹಾಸನ ಫಸ್ಟ್ ಡಿಪೋ ಗಾಡಿ, ಹಾಸನ Bengaluru ಗಾಡಿ, ಹಾಸನ ಮೈಸೂರು ಲಿಮಿಟೆಡ್ ಸ್ಟಾಪ್ ಗಾಡಿ, ಹಾಸನ ಮೈಸೂರು ಹಾಸನ. ಏನಿದು Bengaluru ಮೈಸೂರು ಹಾಸನ ಯಾವ ಲೆಕ್ಕದಾಗ ನೋಡಿ ಬೋರ್ಡ್ ನಿಮಗೆ ನೋಡಿ, Bengaluru ಹಾಸನ ಮೈಸೂರು ಅಥವಾ ಹಾಸನ ಬೆಂಗ್ ಮೈಸೂರು Bengaluru ಹಾಸನನ? ಮೋಸ್ಟ್ಲಿ Bengaluru ಮೈಸೂರು ಹಾಸನ ಇರಬೇಕು ಅದು. ಲಿಮಿಟೆಡ್ ಸ್ಟಾಪ್ ಅಂತ ಹಾಸನ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಇದು. ಇವಾಗ ಮ ಮ Bengaluru ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್ ಗಾಡಿ ಇದು, Bengaluru ಮೈಸೂರು ಹಾಸನ ಬೋರ್ಡ್ ಇದು ಡಿಫ್ರೆಂಟ್ ಆಗಿದೆ ಇಲ್ಲಿ ಬಸ್ ರೂಟು. ಆಮೇಲೆ ನೋಡಿ ಮಂಡ್ಯ ಮೈಸೂರು ಗಾಡಿ ಹೋಗ್ತಾ ಇದೆ, ಮಂಡ್ಯ ಡಿಪೋ ಗಾಡಿ ಅದು. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಕೊಳ್ಳೇಗಾಲ Bengaluru ಗಾಡಿ ಬಂದಿದೆ ನೋಡಿ ಇವಾಗ. ಚನ್ನಪಟ್ಟಣ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, Bengaluru ಕೊಳ್ಳೇಗಾಲ ವಯಾ ರಾಮನಗರ ಚನ್ನಪಟ್ಟಣ ಮದ್ದೂರು ಮಳವಳ್ಳಿ ಕೊಳ್ಳೇಗಾಲ ಇಲ್ಲಿರೋ ಗಾಡಿ ಬಿ ಎಸ್ ಫೋರ್ ಗಾಡಿ, ಟಾಟಾ ಗಾಡಿ ನೋಡಿ, ಆಜಾದ್ ಬಿಲ್ಡ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು, ಕೊಳ್ಳೇಗಾಲ Bengaluru. ಆಮೇಲೆ ಇಲ್ಲಿ ಬಂದರೆ ಸಿಟಿ ಗಾಡಿ ಬಂದಿದೆ, ಗ್ರಾಮಾಂತರ ಸಾರಿಗೆ ಜಸ್ಟ್ ಬಂದಿದೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಿರೋದು. ಇದು ಮಂಡ್ಯ ಮದ್ದೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು, ಮಂಡ್ಯ ಮದ್ದೂರು. ಅದಾಗಿನ ಆ ಕಡೆ ಬಂದ್ಬಿಟ್ಟು Bengaluru ಮೈಸೂರು ಗಾಡಿ ಒಂದು ಅಲ್ಲಿದೆ. ಆಮೇಲೆ ಇಲ್ಲೊಂದು ಗುಂಡ್ಲುಪೇಟೆ ಗಾಡಿ ಇದೆ ನೋಡಿ, ಚ Bengaluru ಗು ಚಾಮರಾಜನಗರ ಗುಂಡ್ಲುಪೇಟೆ ಗಾಡಿ ಈ ಕಡೆ ಇರೋದು ನೋಡಿ. ಇಲ್ಲೆಲ್ಲ ಕಾಣಿಸ್ತಾ ಇರೋದು. ಇದೇ ಈ ಕಡೆ ಫಸ್ಟ್ ಒಂದು ಗಾಡಿ ಹಾಸನ ಗಾಡಿ, ಆ ಪಕ್ಕದಲ್ಲಿ ಇರೋ ಗಾಡಿ Tumakuru ಮೈಸೂರು ಗಾಡಿ, ಅದರ ಆ ಕಡೆ ಇರೋದು ಪಿರಿಯಾಪಟ್ಟಣ ಗಾಡಿ.
ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಂಥ ಮದ್ದೂರು ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you so much.